ಇವತ್ತು ನಮ್ಮ ಊರಿನಲ್ಲಿ ಮನೆ ಮನೆಗೆ ಚಿಕ್ಕಮೇಳ ಬರ್ತಾ ಉಂಟು. ಹಾಗೆಯೇ ನಾನಿಲ್ಲಿ ದೇವರಿಗೆ ದೀಪ ಹಚ್ಚಿದ್ದೇನೆ. ಹಾಗೆಯೇ ಚಿಕ್ಕ ಮೇಳಕ್ಕೆ ಬೇಕಾಗುವಂತಹ ಸಾಮಗ್ರಿಯನ್ನೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆಯೇ ನಾನು ಮತ್ತು ನನ್ನ ಮಕ್ಕಳು yakshagana ಬರುವುದನ್ನು ವೆಯ್ಟ್ ಮಾಡ್ತಾ ಇದ್ದೇವೆ. ಹಾಗೆಯೇ ಆಚೆ ಮನೆಗೆ ಬಂದರು ಅವರು. ಹಾಗೆ ಇಲ್ಲಿ ನಾನಿವಾಗ ಅಕ್ಕಿಯನ್ನು ಬಾಳೆ ಎಲೆಯಲ್ಲಿ ಹಾಕಿ ಅದಕ್ಕೆ ತೆಂಗಿನಕಾಯಿಯನ್ನಿಟ್ಟು ರೆಡಿ ಮಾಡಿದ್ದೇನೆ. ಹಾಗೆ ನಮ್ಮ ಮನೆಗೆ ಕೂಡ ಚಿಕ್ಕ ಮೇಳದವರು ಬಂದರು. ಇದು ನಮ್ಮ ತುಳುನಾಡಿನ ಸಂಸ್ಕೃತಿ. ಹಾಗೆ ಎಲ್ಲ ಮನೆಗೂ ಈ ರೀತಿ ರಾತ್ರಿ ಹೊತ್ತಲ್ಲಿ ಅವರು ಬರ್ತಾರೆ. ಎರಡು ವೇಷಧಾರಿಗಳಿದ್ದರು. ಹಾಗೆಯೇ ಅವರ ದೇವರನ್ನು ಇವಾಗ ನಮ್ಮ ಮನೆಯಲ್ಲಿ ಕೂರಿಸಿದ್ರು. ಹಾಗೆಯೇ ಅದಕ್ಕೆ ಹೂವಿಂದ ಅಲಂಕಾರ ಎಲ್ಲ ಮಾಡಿದ್ರು. ನಮ್ಮ ತುಳುನಾಡಿನಲ್ಲಿ ವರ್ಷಕ್ಕೆ ಒಮ್ಮೆ ಈ ರೀತಿ ಚಿಕ್ಕ ಮೇಳದವರು ಮನೆ ಮನೆಗೆ ಬರ್ತಾರೆ. ಹಾಗೆಯೇ ನಮ್ಮ ಮನೆಯಲ್ಲಿರುವ ದುಷ್ಟಶಕ್ತಿಯೆಲ್ಲ ನಿವಾರಣೆಯಾಗಿ ನಮ್ಮ ಮನೆಗೆ ಐಶ್ವರ್ಯ ಮತ್ತು ನಮಗೆ ಆಯುಷು ಆರೋಗ್ಯ ಎಲ್ಲವನ್ನು ಕರುಣಿಸುತ್ತದೆ ಅಂದ್ ಎನ್ನುವಂತಹ ಒಂದು ಅಪಾರವಾದಂತಹ ನಂಬಿಕೆ ನಮ್ಮ ತುಳುನಾಡಿನ ಜನರದ್ದು. ಹಾಗೆಯೇ ಇವತ್ತು ನಮ್ಮ ಮನೆಗೆ ಕೂಡ ಬಂದಿದ್ದಾರೆ. ಹಾಗೆ ನಮ್ಮ ಹೊಸ ಮನೆ ಕೂಡ ತುಂಬ ಖುಷಿ ಆಗ್ತಾ ಉಂಟು.
ನಮಗೆ ನಮ್ಮ ಮೂವರ ಜನನ ಸೃಷ್ಟಿಯಾದ ತಕ್ಷಣ ಕಣ್ಣ ಮುಂಭಾಗದಲ್ಲಿ ಕಂಡವಳು ನೀವು ತಾಯಿ. ನಮ್ಮ ಸೃಷ್ಟಿಯ ಕಾರ್ಯವೇನು, ನಮ್ಮಿಂದ ಆಗಬೇಕಾದ ಕೆಲಸಗಳೇ ನಮ್ಮ
ಮಕ್ಕಳೇ.
ಹರಿಹರ ಬ್ರಹ್ಮರೆಂದೆನಿಸಿಹ ನಾಮವ ಅರುಹದಿ ಮೂವರಿಗೆ ಇರುವುದು ನಿಮ್ಮಿಂದ ಕಾರ್ಯವುದಕ್ಕೆ ಒರೆದ ನಿಮಗೆ.
ಬ್ರಹ್ಮ ವಿಷ್ಣು ಮಹೇಶ್ವರ ಸೃಷ್ಟಿ ಕಾರ್ಯ, ಪಾಲನಾ ಕಾರ್ಯ, ಲಯ ಕಾರ್ಯ, ಕೈ ಕೈಲಾಸಗಿರಿ, ವೈಕುಂಠ, ಸತ್ಯಲೋಕ.
ಹ್ಮ್ ಹ್ಮ್ ಆ ಹ್ಮ್ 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 ಅಮ್ಮ,
ಮಕ್ಕಳೇ, ನಿಮ್ಮ ಮೂವರನ್ನು ಜನಿಸಿ ಹುಟ್ಟಿಸಿದವಳು ನಾನೇ.
ಹ್ಮ್
ಸರಿಯಾದ ಉದ್ಯೋಗವನ್ನು ಕೊಟ್ಟಿದ್ದೇನೆ.
ಹ್ಮ್
ನಾನು ಕೊಟ್ಟಂತ ಕಾರ್ಯವನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿಕೊಂಡು ಬನ್ನಿ ಮಕ್ಕಳೇ.
ಜಯ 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 ಜಯ.
ಹಾಗೆ ನಂತರ ಅವರು ನಮಗೆ ಪ್ರಾರ್ಥನೆ ಮಾಡಿ ಪ್ರಸಾದವನ್ನು ಕೂಡ ಕೊಟ್ಟರು.
ದೇವಿಯರ ಆಯುಷಾರೋಗ್ಯದ ಭಾಗ್ಯದಿಂದ ಉದ್ಯೋಗ ವ್ಯವಹಾರ ಉತ್ತರೋತ್ತರ ಅಭಿವೃದ್ಧಿ ಕಾರಣಿಸದು ಕಾತೊಂದು ಬರಡದು ಭಕ್ತಿದ ಪ್ರಾರ್ಥನೆ. ಕಾಣಿಕೆ ಒಂದು.
ಹಾಗೆ ಅವರಿಗೆ ಇಲ್ಲಿ ನಾನು ಕುಡಿಲಿಕ್ಕೆ ಹಾಲು ಮಾಡಿಟ್ಟಿದ್ದೆ, ಅದನ್ನು ಇವಾಗ ಕೊಡ್ತಾ ಇದ್ದೇನೆ. ಹಾಗೆಯೇ ತುಂಬಾ ಖುಷಿಯಾಯಿತು. ಹೊಸ ಮನೆಗೆ ಮೊದಲಾಗಿ ಬಂದಂತಹ ಚಿಕ್ಕ ಮೇಳ. ಮಕ್ಕಳಲ್ಲಿ ನಾನು ಸೆಲ್ಫಿ ತೆಗಿಲಿಕ್ಕೆ ಹೇಳಿದೆ, ಆದರೆ ಯಾರು ಕೂಡ ನಿಲ್ಲಿಲ್ಲ. ಲಾಸ್ಟಿಗೆ ನಾನೊಬ್ಬಳೇ ಸೆಲ್ಫಿ ತಗೊಂಡೆ.